ನಮಸ್ಕಾರ ವೀಕ್ಷಕರೇ, ಎಸ್ಎನ್ ನ್ಯೂಸ್ಗೆ ಸ್ವಾಗತ.
ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದ ಬೆಳಗಾವಿಯಲ್ಲಿ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬೆಳಗಾವಿ ವಿಭಾಗ ಎರಡನೇ ಘಟಕದಲ್ಲಿ ವಿಶ್ವಕರ್ಮ ಜಯಂತ್ಯೋತ್ಸವ ಆಚರಣೆ ಪ್ರಯುಕ್ತ ಹಮ್ಮಿಕೊಂಡಿದ್ದ ಶ್ರೀ ಕಾಳಿಕಾಂಬ ಮತ್ತು ಶ್ರೀ ವಿಶ್ವಕರ್ಮರ ಭಾವಚಿತ್ರಕ್ಕೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಪುಷ್ಪನಮನ ಸಲ್ಲಿಸಿದರು. ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಅದ್ದೂರಿಯಾಗಿ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಸಿದ್ದರಾಮಯ್ಯ ಅವರು ಮೊದಲ ಸಲ ಮುಖ್ಯಮಂತ್ರಿಯಾಗಿದ್ದಾಗ ಎರಡು ಸಾವಿರದ ಹದಿನಾರರಲ್ಲಿ ವಿಶ್ವಕರ್ಮ ಜಯಂತಿ ಆಚರಣೆಯನ್ನು ಜಾರಿಗೆ ತಂದರು. ಜಗತ್ತಿನಲ್ಲಿ ಎಲ್ಲರನ್ನೂ ಹಾಗೂ ಎಲ್ಲವನ್ನೂ ಸೃಷ್ಟಿ ಮಾಡಿದವರು ವಿಶ್ವಕರ್ಮರು. ಅಂತವರ ಜನ್ಮ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಬೇಕೆಂದು ಸಲಹೆ ನೀಡಿದರು. ಈ ಸಮುದಾಯವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದೆ ಬರಬೇಕು. ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ನಾಡಿನಾದ್ಯಂತ ಆಚರಿಸಬೇಕು ಎನ್ನುತ್ತಾ ವಿಶ್ವಕರ್ಮ ಸಮುದಾಯದ ಬಾಂಧವರಿಗೆ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಘಟಕ ವ್ಯವಸ್ಥಾಪಕರು ಶಿರಗುಟ್ಟಿ ಮತ್ತು ವಿಭಾಗೀಯ ಗುರಿಕಾರ ಜಾಗೃತ ಮತ್ತು ಭದ್ರತಾ ಅಧಿಕಾರಿ ಮತ್ತು ವಿಭಾಗ ವಿಭಾಗೀಯ ಸಂಚಾರಿ ಅಧಿಕಾರಿ ಕೆ ಕೆ ಲಂಬಾಣಿ ಹಾಗೂ ವಿಭಾಗೀಯ ಯಾಂತ್ರಿಕ ಅಭಿಯಂತರರು ನಿತಿನ್ ಗಡಾದ್ ಹಾಗೂ ವಿಜಯಕುಮಾರ್ ಪತ್ತಾರ್, ಶಶಿ ಬಡಿಗೇರ್ ಮತ್ತು ಬೆಳಗಾವಿ ವಾಯುವ್ಯ ಎರಡನೇ ಘಟಕದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಹಿಸ್ಟ್ರಿ ಬಗ್ಗೆ, ಹಿನ್ನೆಲೆ ಬಗ್ಗೆ ಮಾತಾಡಕ್ಕೊಬ್ರು ವಿದ್ವಾಂಸರನ್ನ ಗುರ್ತ ಮಾಡ್ಕೊಂಡು ಒಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರು. ಒಂದು ತಾಸು ಎಲ್ಲರಿಗೂ ವಿವರವಾಗಿ ತಿಳಿಸಿದ್ರ ನಮಗೂ ತಿಳಿತೈತಿ, ಬಾಕಿದವರಿಗೂ ತಿಳಿತೈತಿ. ಈಗ ಇಲ್ಲಾಂದ್ರೆ ಅವ ಏನ ಅವ್ನು ನೀವು ಸ್ಟಾಪ್ ಸ್ಟಾಪ್ ಅನ್ನೋ ತನಕ ಸ್ಟಾಪ್ ಮಾಡೋರಲ್ಲ. ಈ ಅಷ್ಟೊಂದು ಓದ್ಕೊಂಡಿಲ್ಲ ನಾವ್ಯಾರು ವಿಶ್ವ. ಆದರೂ ಗುರ್ತ ಈ ಸಂದರ್ಭದಾಗ ನಮ್ಮನ್ನ ಪ್ರೀತಿಯಿಂದ ಆಹ್ವಾನಿಸಿ ಈ ಕಾರ್ಯಕ್ರಮದಲ್ಲಿ ಹೂವನ್ನು ನೀಡಿ ಆದರ ಮಾಡಿ ಒಂದೆರಡು ಮಾತು ಹೇಳ್ರಿ ಅಂತ ಹೇಳಿದ್ದಕ್ಕೆ ಪ್ರಿಯ ಪ್ರೀತಿಯಿಂದ, ಮತ್ತು ಏನಾರ ತಪ್ಪು ತಡಿ ಆದ್ರೆ, ಯಾಕಂದ್ರೆ ನಮ್ಗೆ ಅಷ್ಟು ಅದರ ಆ ವಿಶ್ವಕರ್ಮರ ಬಗ್ಗೆ ನಾವು ಅಭ್ಯಾಸ ಮಾಡಿಲ್ಲ. ಆ ಪುರಾಣಗಳಲ್ಲಿ ಅಲ್ಲಿ ಇಲ್ಲಿ ಅಂತ ಹಿಂಗ ಗೂಗಲ್ನಾಗ ನೋಡಿದಾಗ ವಿಶ್ವಕರ್ಮರು ಬ್ರಹ್ಮದೇವ್ರ ಮಗ ಅಂತ ಹೇಳ್ತಾರೆ. ಮತ್ತೆ ವಿಶ್ವಕರ್ಮರ ಮಕ್ಕಳು ನಾಲ್ಕು ಮಕ್ಕಳು, ನಾಲ್ಕು ಮಕ್ಕಳಲ್ಲಿ ಒಬ್ಬ ಒಂದನೇದವನು ಮನು ಅಂತಾರೆ. ಮನು ಮೊದಲ ಮಾನವ, ಈ ಭೂಮಿ ಮೇಲೆ ಹುಟ್ಟಿದ ಮೊದಲ ಮಾನವನು ಅಂತಾರೆ. ಇದಿಷ್ಟು ಶಾರ್ಟ್ ಆಗಿ ನೋಡ್ಕೊಂಡಿರುವಂಥದ್ದು. ಮತ್ತ ಈ ಪೃಥ್ವಿ ಈ ಏನದು ನಿರ್ಮಾಣ ಟೈಮ್ನಾಗ ಭಗವಂತ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಎಲ್ಲ ರಚನೆ ಮಾಡಿದ ನಂತರ ಏನಾರ ಅದ್ಭುತಗಳು ಸೃಷ್ಟಿ ಮಾಡಲಿಕ್ಕೆ ಅಂತ ಹೇಳಿ ವಿಶ್ವಕರ್ಮರ್ನ ಆ, ಅವ್ರಿಗೆ ಹುಟ್ಟಿಗೆ ಕಾರಣ ಆದರು ಅಂತ. ಆಮೇಲೆ ಅವರಿಂದ ಎಲ್ಲ ದೇವಾನುದೇವತೆಗಳಿಗೆ ಎಲ್ಲ ಆಯುಧಗಳನ್ನು ತಯಾರು ಮಾಡಿಕೊಟ್ಟವರು ವಿಶ್ವಕರ್ಮರು. ಅವ್ರಿಗೆ ರಥಗಳು, ದೊಡ್ಡ ದೊಡ್ಡ ಮಹಲ್ಗಳು, ಆ, ಉದಾಹರಣೆಗೆ ಆ, ಶ್ರೀಲಂಕಾದಲ್ಲಿರೋ
ಮಾತಾಡ್ಬಿಟ್ರು, ನನಗೇನು ಮಾತಾಡೋಕ್ಕಾಗಿಲ್ಲ ಅಂತ ಅದಕ್ಕೆ ಅವರಿಗೆ ಮಾತಾಡಕ್ಕೆ ಹೇಳಿದೆ ಸರ್. ವಿಶ್ವ ಸೃಷ್ಟಿಕರ್ತರು ಎಲ್ಲರಿಗೂ ತಿಳಿದಂಗೆ ಬ್ರಹ್ಮದೇವರು ಸಹಿತ ಅವರವರ ಆದೇಶದಂತೆ ಇಡೀ ಸೃಷ್ಟಿಯ ಸೃಷ್ಟಿಕರ್ತರು. ಈಗ ನಾವು ಯಾವತ್ತು ಗಣೇಶನ ಯಾವಾಗ ಪ್ರಪ್ರಥಮವಾಗಿ ಪೂಜಿಸಲ್ಪಡ್ತೀವೋ ಆದಿ ಕಾಲದಲ್ಲಿ ತ್ರೇತಾಯುಗ ದ್ವಾಪರ ಯುಗದಲ್ಲಿ ಪ್ರಥಮವಾಗಿ ಪೂಜಿಸಲ್ಪಡುವವರು ವಿಶ್ವಕರ್ಮರು. ಅಂತ ಒಂದು ಈ ಸೃಷ್ಟಿ ಲಯ ಕರ್ತೃ. ಇದರಲ್ಲಿ ನಾವೇನು ಪುರಾಣ ಎಲ್ಲ ಕಥೆಗಳಲ್ಲಿ ಓದ್ತಾ ಇದೀವಿ, ಅದಕ್ಕೆ ಸೃಷ್ಟಿನೇ ವಿಶ್ವಕರ್ಮರು. ವಿಶ್ವಕರ್ಮ ಮೊದಲು ವಿಶ್ವ ಬ್ರಾಹ್ಮಣರು ಅಂತಿದ್ರು ಅವರು. ಇಡೀ ಸೃಷ್ಟಿಯ ಒಂದು ಕರ್ತರಾಗಿರೋದ್ರಿಂದ ದ್ವಾಪರಯುಗದಾಗ, ತ್ರೇತಾಯುಗದಾಗ ಎಲ್ಲ ಇದಾಗ ಆಯಾ ಕಾಲಘಟ್ಟದಲ್ಲಿ ಏನು ಒಳ್ಳೆಯ ಒಂದು ಶಿಲ್ಪಿ, ಒಂದು ದೊಡ್ಡ ದೊಡ್ಡ ಅರಮನೆಗಳಿರ್ಬೋದು, ನೀವು ಹೇಳ್ದಂಗೆ ಇಂದ್ರಪ್ರಸ್ಥ, ದ್ವಾರಕ, ಶ್ರೀಲಂಕೆ ಏನಿದೆಯಲ್ಲ ಸುವರ್ಣ ಲಂಕೆ, ಅದು ಸುವರ್ಣ ಲಂಕೆ. ಅದನ್ನ ಇಂದ ಬ್ರಹ್ಮನ ಮೊಮ್ಮಗನಿಗೆ ಕಾಣಿಕೆ ಕೊಟ್ಟಿದ್ದನ್ನ ಕುಬೇರರಿಗೆ ಕೊಟ್ಟಿದ್ದು, ಕುಬೇರರಿಗೆ ಸೋಲಿಸಿ ಲಂಕಾ ರಾವಣ ಅದನ್ನು ಪಡೆದುಕೊಂಡಿದ್ದ. ಅಂತ ಒಂದು ಸೃಷ್ಟಿಕರ್ತರು ವಿಶ್ವಕರ್ಮರು. ಈ ಒಂದು ಸೂಕ್ಷ್ಮ ಕೆತ್ತನೆ ಮತ್ತು ಕಲೆ ಏನು ಹೇಳ್ತೀವಲ್ಲ, ಇದು ಪಾರಂಪರಿಕವಾಗಿ ವಿಶ್ವಕರ್ಮ ಸಮಾಜದವರಿಗೆ ಬಂದಿರತಕ್ಕಂಥ ಬಳವಳಿ ಅಂತ ನಾವು.
ತಲಾಂತರಗಳಿಂದ ಈ ಬಡಗಿತನ, ಕಂಬಾರ ಹಾಗೂ ಇನ್ನೂ ಅನೇಕ ಸೂಕ್ಷ್ಮ ಕೆತ್ತನೆಗಳನ್ನ ಮಾಡಲಿಕ್ಕೆ ಅತ್ಯಂತ ತಮ್ಮ ಪರಿಪೂರ್ಣವಾದ ಜೀವನವನ್ನ ತ್ಯಾಗ ಮಾಡೋರು ಯಾರು ಇದ್ರೆ ಅವರು ಕಂಬಾರರು ಹಾಗೂ ವಿಶ್ವಕರ್ಮ ಜನಾಂಗದವರು. ನಂತರ ಅವರನ್ನ ಸ್ವಾಗತಿಸ್ಬೇಕಂತ ಹೇಳಿ ಅವರನ್ನ ಹೇಳ್ಕೊತಾ ಇದ್ದೀನಿ. ಈ ವಿಶ್ವಕರ್ಮ ಕರ್ಮರ ಪಾತ್ರ ಬಹಳಷ್ಟು ಕಿರಿದಾದಂಥದ್ದು. ಯಾಕಂದ್ರೆ ಇವರು ಕಲ್ಲಿನಲ್ಲಿ ಕೆತ್ತನೆ ಮಾಡ್ತಾರ, ಆಮೇಲೆ ಈ ವುಡ್ಡಲ್ಲಿ ಕೆಲಸ ಮಾಡ್ತಾರ, ಇನ್ನೂ ಅನೇಕ ಈ ಬಂಗಾರದಲ್ಲಿ ಕೆಲಸ.
ನಗರಿಯನ್ನು ಕಟ್ಟಿದ್ದು ವಿಶ್ವಕರ್ಮರಂತಾರೆ. ಆಮೇಲೆ ಇಂದ್ರಪ್ರಸ್ಥ, ಪಾಂಡವರದೇನು ಕೌರವರು ಹೊರಗೆ ಹಾಕಿದ ನಂತರ ಅವ್ರಿಗೆ ಇಮ್ಮಿಡಿಯೇಟ್ ಇರಾಕ್ ಏನೂ ವ್ಯವಸ್ಥೆ ಇಲ್ಲ ಅಂದಾಗ ಅವರಿಗೆ ವಿಶ್ವಕರ್ಮರಿಗೆ ಆಹ್ವಾನ ಮಾಡಿ ಅಲ್ಲಿ ಇಂದ್ರಪ್ರಸ್ಥವನ್ನ ದಿನ ಒಂದು ದಿನಗಳಲ್ಲಿ ನಿರ್ಮಾಣ ಮಾಡಿರುವಂತಹ ಒಂದು ಇದು ಇದೆ, ಕಥೆ ಇದೆ. ಅದೇ ರೀತಿ ಶ್ರೀಕೃಷ್ಣನ ದ್ವಾರಕಾನು ವಿಶ್ವಕರ್ಮರೇ ನಿರ್ಮಾಣ ಮಾಡ್ಯಾರ ಅಂತ ಹೇಳ್ತಾರೆ. ಹೀಗೆ ಸಾಂಸ್ಕೃತಿಕವಾಗಿ ವೈಭವಯುತವಾಗಿ ಇರುವಂಥ ಎಲ್ಲ ಪ್ರತಿಕೃತಿಗಳು ಏನು ಅದಾವ ಅವನ್ನ ವಿಶ್ವಕರ್ಮರೇ ನಿರ್ಮಾಣ ಮಾಡಿರುವಂತಹ ಒಂದು ಐತಿಹ್ಯ. ಯಾಕಂದ್ರೆ ಅವ್ರನ್ನ ಬಿಟ್ಟು ಬೇರೆ ಯಾರ್ದು ಹೆಸರಂತೂ ಎಲ್ಲಿ ಬಂದಿಲ್ಲ, ನಾವು ನೋಡಿಲ್ಲ, ಕೇಳಿಲ್ಲೂ ಇಲ್ಲ. ಹಾಗಾಗಿ ಅದೇ ನಿಜ ಇರ್ಬೋದು ಅಂತ ನಡ್ಕೊಂಡು ಹೋಗ್ತಾ ಇದ್ವಿ. ಈಗ ಒಂದು ಊಹೆ ಮಾಡ್ಕೊಳ್ಳಿ, ಈಗ ನಮ್ಮ ಈಗೇನು ನಾವು ಸದ್ಯಕ್ಕಿದ್ದೀವಿ, ಯಾವ ಬಸ್ಗಳಿಲ್ಲ, ಕಾರ್ಗಳಿಲ್ಲ, ಬೈಕ್ಗಳಿಲ್ಲ, ಒಳ್ಳೆ ಒಳ್ಳೆ ಬಿಲ್ಡಿಂಗ್ಗಳಿಲ್ಲ. ಪುರಾತನ ಕಾಲದಾಗೇನು ಜೊಪಡಿ ಒಳಗೆ ಬದುಕ್ತಿತ್ತಲ್ಲ, ಆ ಟೈಪ್ ನಮಗೆ ಈಗ ಇರಕ್ಕಾಗತ್ತಾ? ಆಗುದಿಲ್ಲ. ಅದಕ್ಕೆಲ್ಲ ಕಾಲಕ್ರಮೇಣದಲ್ಲಿ ಡೆವಲಪ್ಮೆಂಟ್ಗಳಾದವು.
ಉಲ್ಲೇಖ ಇದೆ ಅವ್ರದ್ದು. ಅವರಿಗೆ ನಾಲ್ಕು ಜನ ಅಂದ್ರೆ ನಾಲ್ಕು ಜನ ಅಲ್ಲ, ಐದು ಜನ ಗಂಡು ಮಕ್ಳು ಇರ್ತಾರೆ ಅವರಿಗೆ, ಮೂರು ಜನ ಹೆಣ್ಮಕ್ಳು ಇರ್ತಾರೆ. ಆ ಐದು ಜನ ಗಂಡು ಮಕ್ಕಳಲ್ಲಿ ಒಬ್ಬೊಬ್ರು ಒಂದೊಂದು ವೃತ್ತಿಯನ್ನ ಆಯ್ಕೆ ಮಾಡ್ಕೋತಾರೆ. ಮನು, ಮಾಯ, ತ್ವಷ್ಟ ಮತ್ತೆ ಶಿಲ್ಪಿ ಮತ್ತೆ ವಿಶ್ವಕರ್ಮ. ಒಬ್ಬೊಬ್ರು ಒಂದೊಂದು ಉದ್ಯೋಗವನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಅವರ ಕೊಡುಗೆಗಳು ಅಪಾರ. ನಮ್ಮ ನಮ್ಮ ದೇಶದಲ್ಲೂ ಸಹ ಐಹೊಳೆ, ಪಟ್ಟದಕಲ್ಲು ಸರ್ ಹೇಳಿದ್ರು. ನಮ್ಮ ಕರ್ನಾಟಕದಲ್ಲೂ ಬೇಲೂರು, ಹಳೆಬೀಡು ಮತ್ತೆ ಐಹೊಳೆ, ಪಟ್ಟದಕಲ್ಲು ಮತ್ತೆ ಅಜಂತ, ಎಲ್ಲೋರ ಅವನ್ನೆಲ್ಲ ಕೆತ್ತನೆ ಮಾಡಿದ್ದು ಈ ವಿಶ್ವಕರ್ಮರ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈ ದ್ವಾರಕ ನಗರಿಯನ್ನ ಸೃಷ್ಟಿ ಮಾಡಿದ್ದು ಅವರೇ. ಮತ್ತೆ ಅಷ್ಟೇ ಅಲ್ಲದೆ ಈಗ ರೀಸೆಂಟಾಗಿ ಅಯೋಧ್ಯೆ ಒಂದು ಅಯೋಧ್ಯೆಯಲ್ಲಿ ರಾಮ ರಾಮನ ಮೂರ್ತಿಯನ್ನ ಕೆತ್ತಿದ್ದನು ಸಹ ನಮ್ಮ ಈ ವಿಶ್ವಕರ್ಮರೇ. ಇಷ್ಟೇ ನನ್ನ ಮಾತನ್ನು ಮುಗಿಸ್ತೇನೆ.
ಉಡುಪಿಯ ಧನ್ಯವಾದಗಳು.
ಸರ್, ಹೇಳಿ ಸರ್, ಮಾತಾಡಿ ಸರ್.
ವೀಕ್ಷಕರೇ, ಇದೇ ರೀತಿ ಹೆಚ್ಚಿನ ಸುದ್ದಿ ವಾಹಿನಿಗಳಿಗಾಗಿ ನೋಡ್ತಾ ಇರಿ ಎಸ್ಎನ್ ನ್ಯೂಸ್.